ನಮಸ್ಕಾರ ಸ್ನೇಹಿತರೆ, ನೀವು ಆರೋಗ್ಯಯುತವಾಗಿ ದೀರ್ಘಕಾಲ ಸುಖವಾಗಿ ಬದುಕಬೇಕು ಎಂಬ ಆಸೆ ಇದೆಯೇ? ಆದರೆ ಇಂದಿನ ಒತ್ತಡ ಜೀವನ ಶೈಲಿ, ಅಶ್ರದ್ಧೆ, ತಪ್ಪಾದ ಆಹಾರ ಪದ್ಧತಿ ನಮ್ಮ ಆರೋಗ್ಯವನ್ನು ನಿಧಾನವಾಗಿ ಹಾಳು ಮಾಡುತ್ತಿದೆ. ಹೀಗಾದರೆ ನಿಜವಾಗಿಯೂ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಏನು ಮಾಡಬೇಕು? ಯಾವ 20 ಸರಳ ಅಭ್ಯಾಸಗಳನ್ನು ಪಾಲಿಸಿದರೆ ನೀವು 100 ವರ್ಷಗಳವರೆಗೂ ಆರೋಗ್ಯದಿಂದ ಬದುಕಬಹುದು? ಇಂದು ನಾವು ಹೇಳಲಿರುವ ಈ 20 ಅಮೂಲ್ಯ ಅಭ್ಯಾಸಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ರೋಗಗಳು ನಿಮ್ಮ ಹತ್ತಿರವೂ ಬರುವುದಿಲ್ಲ. ಆರೋಗ್ಯವೇ ನಿಜವಾದ ಸಂಪತ್ತು. ಅದನ್ನು ಕಾಪಾಡಿಕೊಳ್ಳುವ ಸೀಕ್ರೆಟ್ಗಳು ಏನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೇ ನೋಡಿ. 1. ಬೆಳಗ್ಗೆ ಬೇಗ ಎದ್ದು ವ್ಯಾಯಾಮ ಮಾಡುವುದು. ಬೆಳಗ್ಗೆ ಬೇಗ ಎದ್ದಾಗ ದೇಹಕ್ಕೆ ಶುದ್ಧ ಗಾಳಿ ಸಿಗುತ್ತದೆ. ವ್ಯಾಯಾಮದಿಂದ ರಕ್ತ ಸಂಚಾರ ಸುಧಾರಿಸುತ್ತದೆ, ಹೃದಯ ಬಲವಾಗುತ್ತದೆ, ಕೊಬ್ಬು ಕರಗುತ್ತದೆ. ದೈನಂದಿನ ವ್ಯಾಯಾಮ ಮಧುಮೇಹ, ರಕ್ತದೊತ್ತಡ, ಹೃದಯ ರೋಗ ಮುಂತಾದ ಸಮಸ್ಯೆಗಳನ್ನು ತಡೆಗಟ್ಟುತ್ತದೆ. ಕನಿಷ್ಠ 30 ನಿಮಿಷ ವಾಕಿಂಗ್, ಜಾಗಿಂಗ್, ಸೈಕ್ಲಿಂಗ್ ಮಾಡುವುದು ಉತ್ತಮ. 2. ಸಮತೋಲನ ಆಹಾರ ಸೇವನೆ. ಆಹಾರದಲ್ಲಿ ಪ್ರೋಟೀನ್, ವಿಟಮಿನ್, ಕಾರ್ಬೋಹೈಡ್ರೇಟ್ ಸಮ ಪ್ರಮಾಣದಲ್ಲಿ ಇರಬೇಕು. ಹಣ್ಣು, ತರಕಾರಿ, ಸೊಪ್ಪು, ಧಾನ್ಯಗಳನ್ನು ಹೆಚ್ಚು ಸೇವಿಸಬೇಕು. ಜಂಕ್ ಫುಡ್, ಎಣ್ಣೆಯ ಆಹಾರ ಹೆಚ್ಚು ತಿಂದರೆ ದೇಹದಲ್ಲಿ ಕೊಬ್ಬು ಜಮೆಯಾಗುತ್ತದೆ ಮತ್ತು ರೋಗಗಳು ಹೆಚ್ಚುತ್ತವೆ. 3. ದಿನಕ್ಕೆ ಸಾಕಷ್ಟು ನೀರು ಕುಡಿಯುವುದು. ನೀರು ದೇಹದ ಜೀವಜಲ. ನೀರು ಕಡಿಮೆ ಕುಡಿದರೆ ತಲೆನೋವು, ಕಿಡ್ನಿ ಸಮಸ್ಯೆ, ಚರ್ಮದ ಸಮಸ್ಯೆ ಬರುತ್ತದೆ. ಪ್ರತಿದಿನ ಕನಿಷ್ಠ 8ರಿಂದ 10 ಗ್ಲಾಸ್ ನೀರು ಕುಡಿಯುವುದರಿಂದ ದೇಹ ಶುದ್ಧವಾಗಿರುತ್ತದೆ ಮತ್ತು ಜೀರ್ಣಶಕ್ತಿ ಸುಧಾರಿಸುತ್ತದೆ. 4. ಸಮಯಕ್ಕೆ ಸರಿಯಾಗಿ ಊಟ ಮಾಡುವುದು. ಅನಿಯಮಿತ ಸಮಯದಲ್ಲಿ ಊಟ ಮಾಡುವುದರಿಂದ ಆಸಿಡ್, ಗ್ಯಾಸ್ಟ್ರಿಕ್, ಅಜೀರ್ಣ ಸಮಸ್ಯೆಗಳು ಬರುತ್ತವೆ. ಬೆಳಗ್ಗೆ ಉಪಹಾರ ತಪ್ಪಿಸಬಾರದು. ಸಮಯಕ್ಕೆ ಊಟ ಮಾಡಿದರೆ ದೇಹದ ಮೆಟಬಾಲಿಸಂ ಸರಿಯಾಗಿರುತ್ತದೆ. 5. ಪರಿಪೂರ್ಣ ನಿದ್ರೆ ಪಡೆಯುವುದು. ನಿದ್ರೆ ಕಡಿಮೆಯಾದರೆ ಮಾನಸಿಕ ಒತ್ತಡ, ದಣಿವು, ಕೋಪ ಹೆಚ್ಚಾಗುತ್ತದೆ. ರಾತ್ರಿ 7ರಿಂದ 8 ಗಂಟೆ ನಿದ್ರೆ ಅತ್ಯವಶ್ಯಕ. ಸರಿಯಾದ ನಿದ್ರೆ ಮೆದುಳನ್ನು ವಿಶ್ರಾಂತಗೊಳಿಸಿ ಹೊಸ ಶಕ್ತಿಯನ್ನು ನೀಡುತ್ತದೆ. 6. ಧ್ಯಾನ ಮತ್ತು ಯೋಗ ಅಭ್ಯಾಸ. ಇಂದಿನ ಒತ್ತಡ ಜೀವನದಲ್ಲಿ ಧ್ಯಾನ ಬಹಳ ಮುಖ್ಯ. ಧ್ಯಾನದಿಂದ ಮನಸ್ಸು ಶಾಂತವಾಗುತ್ತದೆ, ಆತಂಕ ಕಡಿಮೆಯಾಗುತ್ತದೆ. ಯೋಗ ದೇಹವನ್ನು ಲವಚಿಕತೆಯನ್ನು ಹೆಚ್ಚಿಸಿ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. 7. ಸಕ್ಕರೆ ಮತ್ತು ಉಪ್ಪಿನ ಬಳಕೆ ನಿಯಂತ್ರಣ. ಅತಿಯಾದ ಸಕ್ಕರೆ ಸೇವನೆ ಮಧುಮೇಹಕ್ಕೆ ಕಾರಣ. ಹೆಚ್ಚು ಉಪ್ಪು ಸೇವಿಸಿದರೆ ರಕ್ತದೊತ್ತಡ ಹೆಚ್ಚುತ್ತದೆ. ಆದ್ದರಿಂದ ಈ ಎರಡನ್ನು ಮಿತವಾಗಿ ಬಳಸುವುದು ಆರೋಗ್ಯಕರ ಜೀವನಕ್ಕೆ ಅತ್ಯವಶ್ಯಕ.
8. ಮೊಬೈಲ್ ಬಳಕೆ ಕಡಿಮೆ ಮಾಡುವುದು. ದಿನಪೂರ್ತಿ ಮೊಬೈಲ್ನಲ್ಲಿ ಕಾಲ ಕಳೆಯುವುದರಿಂದ ಕಣ್ಣು ನೋವು, ತಲೆನೋವು, ನಿದ್ರಾಹೀನತೆ ಬರುತ್ತದೆ. ಮಾನಸಿಕ ಆರೋಗ್ಯಕ್ಕೂ ಇದು ಹಾನಿಕಾರಕ. ಅಗತ್ಯವಿದ್ದಷ್ಟು ಮಾತ್ರ ಮೊಬೈಲನ್ನು ಬಳಸಿ. 9. ಧೂಮಪಾನ ಮತ್ತು ಮದ್ಯಪಾನ ತ್ಯಜಿಸುವುದು. ಸಿಗರೇಟ್ ಮತ್ತು ಮದ್ಯಪಾನ ಲಿವರ್, ಹೃದಯ, ಶ್ವಾಸಕೋಶಗಳಿಗೆ ಭಾರಿ ಹಾನಿ ಮಾಡುತ್ತವೆ. ಇವು ಕ್ಯಾನ್ಸರ್, ಹೃದಯಾಘಾತದಂತಹ ಗಂಭೀರ ರೋಗಗಳಿಗೆ ದಾರಿ ಮಾಡಿಕೊಡುತ್ತವೆ. 10. ದಿನವೂ ನಡಿಗೆ ಹೋಗುವುದು. ಸರಳವಾದ ಆದರೆ ಅತ್ಯುತ್ತಮ ಅಭ್ಯಾಸ ವಾಕಿಂಗ್. ದಿನಕ್ಕೆ ಅರ್ಧ ಗಂಟೆ ನಡಿಗೆ ಹೃದಯವನ್ನು ಬಲಪಡಿಸಿ ದೇಹವನ್ನು ಚುರುಕಾಗಿಸುತ್ತದೆ. ಇದು ತೂಕ ನಿಯಂತ್ರಣಕ್ಕೂ ಸಹಕಾರಿ. 11. ಮನಸ್ಸಿಗೆ ಶಾಂತಿ ನೀಡುವ ಚಟುವಟಿಕೆಗಳು. ಸಂಗೀತ ಕೇಳುವುದು, ಓದು, ತೋಟಗಾರಿಕೆ, ಚಿತ್ರಕಲೆ ಇವು ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡುತ್ತವೆ. ಮನಸ್ಸು ಸಂತೋಷವಾಗಿದ್ದರೆ ದೇಹವು ಆರೋಗ್ಯವಾಗಿರುತ್ತದೆ. 12. ಸ್ವಚ್ಛತೆ ಕಾಪಾಡುವುದು. ವೈಯಕ್ತಿಕ ಸ್ವಚ್ಛತೆ ಕಾಪಾಡದಿದ್ದರೆ ಅನೇಕ ಸೋಂಕು ರೋಗಗಳು ಹರಡುತ್ತವೆ. ಕೈ ತೊಳೆಯುವುದು, ಸ್ವಚ್ಛ ಬಟ್ಟೆ ಧರಿಸುವುದು, ಮನೆಯ ಸುತ್ತಮುತ್ತ ಸ್ವಚ್ಛತೆ ಇವು ಬಹಳ ಮುಖ್ಯ. 13. ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವುದು. ಹೆಚ್ಚಿನವರು ರೋಗ ಗಂಭೀರವಾದಾಗ ಮಾತ್ರ ಆಸ್ಪತ್ರೆಗೆ ಹೋಗುತ್ತಾರೆ. ವರ್ಷಕ್ಕೊಮ್ಮೆ ರಕ್ತ ಪರೀಕ್ಷೆ, ಬಿಪಿ, ಶುಗರ್ ಪರೀಕ್ಷೆ ಮಾಡಿಸಿಕೊಂಡರೆ ಮುಂಚಿತವಾಗಿ ರೋಗ ಪತ್ತೆ ಹಚ್ಚಬಹುದು. 14. ಪಾಸಿಟಿವ್ ಚಿಂತನೆ ಬೆಳೆಸುವುದು. ನಕಾರಾತ್ಮಕ ಯೋಚನೆಗಳಿಂದ ಮನೋನೊಂದತೆ ಅಂದರೆ ಡಿಪ್ರೆಷನ್ ಬರುತ್ತದೆ. ಸಕಾರಾತ್ಮಕ ಚಿಂತನೆ ಇಮ್ಯುನಿಟಿ ಹೆಚ್ಚಿಸಿ ದೀರ್ಘಾಯುಷ್ಯಕ್ಕೆ ಸಹಾಯಕವಾಗುತ್ತದೆ. 15. ಸಮಯಕ್ಕೆ ಸರಿಯಾಗಿ ಕೆಲಸ ಮುಗಿಸುವುದು. ಅನಗತ್ಯ ಒತ್ತಡ ಆರೋಗ್ಯಕ್ಕೆ ಶತ್ರು. ದಿನಚರಿಯನ್ನು ಯೋಜಿಸಿಕೊಂಡು ಕೆಲಸ ಮಾಡಿದರೆ ಮನಸ್ಸು ಹಗುರವಾಗಿರುತ್ತದೆ ಮತ್ತು ಆರೋಗ್ಯ ಉತ್ತಮವಾಗಿರುತ್ತದೆ. 16. ಹೆಚ್ಚು ನಗುವುದು ಮತ್ತು ಸಂತೋಷವಾಗಿರುವುದು. ನಗು ದೇಹದಲ್ಲಿ ಹ್ಯಾಪಿ ಹಾರ್ಮೋನ್ ಉತ್ಪತ್ತಿ ಮಾಡುತ್ತದೆ. ನಗುವವರು ಸಾಮಾನ್ಯವಾಗಿ ಹೆಚ್ಚು ಆರೋಗ್ಯವಾಗಿರುತ್ತಾರೆ ಎಂಬುದು ವಿಜ್ಞಾನವೂ ಒಪ್ಪಿದೆ. 17. ಹಸಿವಾಗಿದ್ದಾಗ ಮಾತ್ರ ಆಹಾರ ಸೇವನೆ. ಅನಗತ್ಯವಾಗಿ ತಿಂಡಿಗಳನ್ನು ತಿನ್ನುವುದರಿಂದ ಸ್ಥೂಲತೆ ಬರುತ್ತದೆ. ಹಸಿವಿನ ಸೂಚನೆ ಬಂದಾಗ ಮಾತ್ರ ಆಹಾರ ಸೇವಿಸಿದರೆ ದೇಹ ಸಮತೋಲನದಲ್ಲಿರುತ್ತದೆ. 18. ದಿನನಿತ್ಯ ಪ್ರಾಣಾಯಾಮ ಅಭ್ಯಾಸ. ಸರಿಯಾದ ಉಸಿರಾಟದಿಂದ ಶ್ವಾಸಕೋಶ ಶುದ್ಧವಾಗುತ್ತದೆ. ಆಮ್ಲಜನಕ ಸರಿಯಾಗಿ ದೇಹಕ್ಕೆ ಸಿಗುತ್ತದೆ. ಇದು ಹೃದಯ ಮತ್ತು ಮೆದುಳಿನ ಆರೋಗ್ಯಕ್ಕೆ ತುಂಬಾ ಉತ್ತಮ.
19. ಕುಟುಂಬದ ಜೊತೆ ಸಮಯ ಕಳೆಯುವುದು. ಪ್ರೀತಿ, ಕಾಳಜಿ, ಸಂಬಂಧಗಳು ಮಾನಸಿಕ ಆರೋಗ್ಯಕ್ಕೆ ಔಷಧಿ ಇದ್ದಂತೆ. ಒಂಟಿತನ ಕಡಿಮೆಯಾಗಿ ಮನಸ್ಸು ಸಂತೋಷವಾಗಿರುತ್ತದೆ. 20. ನೈಸರ್ಗಿಕ ಜೀವನ ಶೈಲಿ ಅನುಸರಣೆ. ರಾಸಾಯನಿಕ ಆಹಾರಕ್ಕಿಂತ ನೈಸರ್ಗಿಕ ಆಹಾರ ಉತ್ತಮ. ತಾಜಾ ಗಾಳಿ, ಸೂರ್ಯಪ್ರಕಾಶ, ಪ್ರಾಕೃತಿಕ ವಾತಾವರಣದಲ್ಲಿ ಸಮಯ ಕಳೆಯುವುದು ದೇಹ, ಮನಸ್ಸು ಎರಡಕ್ಕೂ ಆರೋಗ್ಯಕರ. ಈ 20 ಅಭ್ಯಾಸಗಳು ಸಣ್ಣದಾಗಿ ಕಂಡರೂ ಇವುಗಳ ಶಕ್ತಿ ತುಂಬಾ ದೊಡ್ಡದು. ಇವು ದಿನಚರಿಯಲ್ಲಿ ಅಳವಡಿಸಿಕೊಂಡರೆ ರೋಗಗಳು ಕಡಿಮೆಯಾಗುತ್ತವೆ, ಆಯುಷ್ಯು ಹೆಚ್ಚುತ್ತದೆ, ದೇಹ ಮನಸ್ಸು ಸದಾ ಚುರುಕಾಗಿರುತ್ತದೆ, ಸಂತೋಷಭರಿತ ಜೀವನ ಸಾಧ್ಯವಾಗುತ್ತದೆ. ಆರೋಗ್ಯವೇ ನಿಜವಾದ ಸಂಪತ್ತು. ಅದನ್ನು ಕಾಪಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಸ್ನೇಹಿತರೆ, ನೀವು ಈಗ ಕೇಳಿದ ಈ 20 ಆರೋಗ್ಯಕರ ಅಭ್ಯಾಸಗಳು ತುಂಬಾ ಸರಳವಾದವು. ಆದರೆ ಇವುಗಳನ್ನು ನಿಯಮಿತವಾಗಿ ಪಾಲಿಸಿದರೆ ನಿಮ್ಮ ಜೀವನದ ಗುಣಮಟ್ಟವನ್ನೇ ಸಂಪೂರ್ಣವಾಗಿ ಬದಲಾಗುತ್ತದೆ. ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಜೀವನದಲ್ಲಿ ಎಲ್ಲವೂ ಅರ್ಥಪೂರ್ಣ. ಹೀಗಾಗಿ ಇಂದಿನಿಂದಲೇ ಈ ಉತ್ತಮ ಅಭ್ಯಾಸಗಳನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇನ್ನಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಶ್ರೀರಾಮ್.